ಭುವನೇಶ್ವರಿಗೆ, ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ಕನ್ನಡ ಕನ್ನಡ ಕನ್ನಡಾಂಬೆ ರಕ್ಷಣಾ ವೇದಿಕೆಗೆ.
ಕನ್ನಡಾಂಬೆ ರಕ್ಷಣಾ ವೇದಿಕೆಯ ವತಿಯಿಂದ ಎಲ್ಲ ಕಡೆ ಕನ್ನಡ ನಾಮಫಲಕಗಳನ್ನು ಹಾಕಬೇಕು, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಆದ್ಯತೆಯನ್ನು ನೀಡಬೇಕು, ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತ ಹೇಳಿ ಕಾಲ್ನಡಿಗೆ ಜಾಗೃತಿ ಜಾಥವನ್ನು ನಮ್ಮ ಈ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಂಸ್ಥಾಪಕರಾಗಿರುವಂತಹ ಬಿ ಬಿ ರಾಜಶೇಖರ್ ಅವರು ಹಾಗೂ ಅವರೆಲ್ಲ ತಂಡದ ಸದಸ್ಯರು ಹಮ್ಮಿಕೊಂಡಿದ್ದಾರೆ. ಇವತ್ತು ಇನ್ಫೋಸಿಸ್ನಿಂದ ಈ ಕಾಲ್ನಡಿಗೆ ಆರಂಭವಾಗ್ತಾಯಿದೆ. ಅವರ ಎಲ್ಲ ಬೇಡಿಕೆಗಳು ಕೂಡ ನ್ಯಾಯಸಮ್ಮತವಾಗಿದ್ದಾವೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋದನ್ನು ಇಟ್ಕೊಂಡು ಅವರು ಈ ಹೋರಾಟಕ್ಕೆ ಕೈ ಹಾಕಿದರೆ ಅದಕ್ಕೆ ನಾವು ಕೂಡ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ. ಪಾಲಿಟಿಷಿಯನ್ಸು ಚುನಾವಣೆ ಟೈಮ್ ಒಳಗಡೆ ಕನ್ನಡದ ಬಗ್ಗೆ ಭಾಳ ಮಾತಾಡ್ತಾರೆ. ಇವತ್ತು ಈಗ ಇರುವಂಥ ಸರ್ಕಾರ ಬಂದು ಎರಡು ಕಾಲು ವರ್ಷ ಆಯಿತು. ನಾಮಫಲಕ ಮಾಡೋದ್ರ ಇವತ್ತವರೆಗೂ ಹೋರಾಟ ಮಾಡಬೇಕಾ? ಕನ್ನಡ ಕನ್ನಡ ಅಂತೇಳಿ ಭಾಳ ಬೊಬ್ಬೆ ಹೊಡೆದ್ರು. ಕನ್ನಡಿಗರಿಗೆ ಆದ್ಯತೆ ಕೊಡುವಂಥ ಕೆಲಸ ಆಗ್ತಿದೆಯಾ? ಕಂಪ್ನಿಗಳು ಯಾರಿಗೆ ಬಂದ್ರೂ ಕೂಡ ಫಿಫ್ಟಿ ಪರ್ಸೆಂಟು ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡಬೇಕಾದ್ರೆ ನಮ್ಮಲ್ಲೂ ಗ್ರಾಜ್ಯುಯೇಟ್ಸ್ ಬೇಕಾದ ಜನ ಇದ್ದಾರೆ ಅಂತ ಯಾರು ಕಂಡೀಷನ್ ಹಾಕಿದ್ದು ನೋಡಿದ್ದೀರಾ? ಬರೀ ಬೂಟ ಆಟಿಕೆಗೆ ಚುನಾವಣೆ ಟೈಮ್ ಒಳಗಡೆ ಮಾತನಾಡ್ತಾರೆ. ಅದು ಆ ಪಕ್ಷ ಈ ಪಕ್ಷ ಅಂತೇಳಲ್ಲ, ಎಲ್ಲ ಪಕ್ಷಗಳ ಹಣೆ ಬರನ ಹಿಂಗೆ ಆಗಿದೆ. ಆದರೆ ಈ ಥರ ಕನ್ನಡ ಪರದ ನಮ್ಮ ಸಂಘಟನೆಗಳು ಗಟ್ಟಿಯಾಗಿ ಧ್ವನಿ ಎತ್ತಬೇಕು. ಆ ಧ್ವನಿಗೆ ನಾವು ಕೂಡ ನಮ್ಮ ಧ್ವನಿಯನ್ನು ಕೂಡಿಸ್ತೀವಿ. ಯಾಕಂದರೆ ಕನ್ನಡಿಗರಲ್ಲಿ ಅಭಿಮಾನಿ ಶೂನ್ಯರು. ನಮ್ಮ ಮಕ್ಕಳನ್ನು ನಾವು ಮನೆಯಲ್ಲಿ ಕನ್ನಡ ಭಾಷೆ ಮಾತಾಡ್ತೀವ, ಏನೋ ಇಂಗ್ಲೀಷ್ ಮಾತಾಡಿ ಕೂಡಲೇ ನಾವೇ ಭಾಳ ಪುಳಕಿತರಾಗ್ಬಿಡ್ತಿರ್ತೀವಿ. ಮನೆಯಲ್ಲಿ ನಮ್ಮ ಮಕ್ಕಳಿಗೆ ನಾವು ಭಾಷೆ ಬಗ್ಗೆ ಗೌರವನ ನಾವು ಕಲಿಸ್ಬೇಕು. ಬರೀ ಹೋರಾಟ ಯಾರೋ ರಾಜಕಾರಣಿಗಳು ಅಥವಾ ಸಂಘಟನೆಗಳು ಮಾಡೋವಂಥದ್ದಲ್ಲ. ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿಯ ಸಂಸ್ಕಾರವನ್ನು, ನೇಚರ್ ಆ್ಯಂಡ್ ನರ್ಚರಿಂಗನ್ನು ಕೊಡ್ತಾಯಿದ್ದೀವಿ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಮುಂದೆ ಸು ಭಾಳ ಸ್ಪಷ್ಟವಾಗಿ ಕನ್ನಡ ಮಾತಾಡೋದನ್ನೇ ನಾವು ಕಲಿಸ್ತಾ ಇಲ್ಲ ಮಕ್ಕಳಿಗೆ, ಕನ್ನಡದ ಬಗ್ಗೆ ಅಭಿಮಾನವನ್ನು ಬೆಳೆಸ್ತಾ ಇಲ್ಲ. ಮುಂದೆ ಮುಂದೆ ಹೋಗ್ತಾ ಅಂದರೆ ಕನ್ನಡ ಸಾಹಿತ್ಯ ಆಗಲಿ ಕನ್ನಡದಲ್ಲಿ ಬರೆಯುವಂಥವ್ರ ಸಂಖ್ಯೆನೇ ಇಲ್ದಂಗೆ ಆಗೋಗ್ಬಿಡುತ್ತೇನೋ. ಯಾಕಂದರೆ ನಮ್ಮಲ್ಲೆಲ್ಲ ಕಾನ್ವೆಂಟ್ಗಳ ಮೋಹ ಇದೆ. ಆಯಿತು, ಅಲ್ಲಿ ಹೋದ್ಗೆ ಆದಮೇಲೆ ನಿಮಗೆ ನಮ್ಮ ಕನ್ನಡವನ್ನು ಕೂಡ ಒಂದು ಭಾಷಾ ಮಾಧ್ಯಮವಾಗಿ ತೆಗೆದುಕೊಂಡು ಓದೋವಂಥದ್ದನ್ನು ನಾವು ರೂಢಿಸ್ಕೊಳ್ಬೇಕು.